Hello friends, welcome to Sameena's Kitchen. Easy and simple ರೆಸಿಪೀಸ್ಗೆ subscribe ಮಾಡಿ ಫ್ರೆಂಡ್ಸ್. ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತು ಏನು ರೆಸಿಪೀಸ್ ತೋರಿಸ್ತಾ ಇಲ್ಲ. ನಾನು ಇವತ್ತು ಹುಣಸೆಹಣ್ಣು ಎರಡು ವರ್ಷ ತನಕ ಹೇಗೆ store ಮಾಡೋದಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಇವಾಗ ಮೊದಲನೇದಾಗಿ ಹುಣಸೆಹಣ್ಣು ಬಿಸಿಲಲ್ಲಿ ಚೆನ್ನಾಗಿ ಒಣಸ್ಕೋಬೇಕು. ನಾನು ಇಲ್ಲಿ ಎರಡು ದಿನ ಬಿಸಿಲಲ್ಲಿ ಒಣಸ್ಕೊಂಡಿದ್ದೀನಿ. ಇವಾಗ ಹೇಗೆ ಕ್ಲೀನ್ ಮಾಡಿ store ಮಾಡೋದಂತ ಬನ್ನಿ ನೋಡೋಣ.
ಈ ಥರ ಹುಣಸೆನಲ್ಲಿ ಈ ಥರ ನಾರುಗಳು ಇರುತ್ತೆ. ಅದು ನಾರುಗಳು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಅದು ನಾರು ಬೀಜ ಇದ್ದರೆ ಹುಣಸೆಹಣ್ಣು ಬೇಗ ಕೆಟ್ಟೋಗತ್ತೆ. ಅದು ಈ ಥರ ಬೀಜನೂ ಇರುತ್ತೆ. ಈ ಬೀಜನೂ ನಾನು ಸಪ್ರೇಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೋತೀನಿ. ಹ್ಞೂ ಹೋದ ವರ್ಷ ನಾನು ಹುಣಸೆಹಣ್ಣು store ಮಾಡಿ ಇಟ್ಟಿದ್ದೆ. ಈ ಥರ ಡಬ್ಬದಲ್ಲಿ ಫುಲ್ಲು ಖಾಲಿಯಾಗಿ ಇಷ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಒಂದು ವರ್ಷ ಆದ್ರೂ ಏನೂ ಕೆಟ್ಟೋಗಿಲ್ಲ. ಈಗ ಹೊಸ ರೀಸೆಂಟಾಗಿ ಈಗ ಹೊಸ ಹುಣಸೆಹಣ್ಣು ಬಂದಿದೆಯಲ್ಲ, ಅದೊಂದು ಸ್ವಲ್ಪ ಕೆಂಪು ಕಲರ್ ಇರುತ್ತೆ, ಇದು ಒಂದು ಸ್ವಲ್ಪ ಬ್ಲ್ಯಾಕ್ ಕಲರ್ ಇರುತ್ತೆ. ನೋಡಿ ನೀವೇ ಇವಾಗ ಹೇಗೆ store ಮಾಡೋದಂತ ನಾನು ತೋರಿಸ್ತೀನಿ.
ಈಗ ನೋಡಿ, ಹುಣಸೆ ಹಣ್ಣಿನಲ್ಲಿ ಬೀಜ ನಾರು ಎಲ್ಲ ನೋಡಿ ಕ್ಲೀನ್ ಮಾಡಿ ಆಗಿದೆ. ಇವಾಗ ಹುಣಸೆ ಹಣ್ಣು ಚೆನ್ನಾಗಿ ಕ್ಲೀನ್ ಮಾಡಾಗಿದೆ. ಅದರಲ್ಲಿ ಸಣ್ಣದು ಒಂದು ಸ್ವಲ್ಪ ಗಟ್ಟಿ ಇರೋದು ಹುಣಸೆ ಹಣ್ಣು ಸಿಕ್ಕತ್ತೆ, ಅದನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಅದು ಏನು ಜಾಸ್ತಿ ಸಿಕ್ಕಲ್ಲ, ಒಂದು ಎರಡು ಹಿಡಿಯಷ್ಟು ಸಿಕ್ಕಿದೆ ಅಷ್ಟೇ. ಇವಾಗ ಒಂದು ಬಾಕ್ಸ್ ತಗೊಂಡಿದ್ದೀನಿ. ಅದು ನೀರೆಲ್ಲ ಏನೂ ಇರಬಾರ್ದು, ಕ್ಲೀನಾಗಿ ಒರೆಸಿ ಇಟ್ಕೊಳ್ಳಿ. ಅದರಲ್ಲಿ ಮೊದಲನೇದು ನಾನು ಉಪ್ಪು ಹಾಕೋತಾ ಇದ್ದೀನಿ. ಅದರ ಮೇಲೆ ನಾನು ಹುಣಸೆಹಣ್ಣು ಹಾಕೋತಾ ಇದ್ದೀನಿ. ಆಮೇಲೆ ಬೇಳೆ ಮ್ಯಾಶ್ ಮಾಡ್ತಾರಲ್ಲ, ಅದರಿಂದ ನಾನು ಪ್ರೆಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಇದೆ, store ಮಾಡಬೇಕಲ್ಲ ಅಂತ. ಅದರ ಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ತಿರ್ಗಾ ಅದ್ರ ಮೇಲೆ ಹುಣಸೆಹಣ್ಣು ಸ್ಟೆಪ್ ಬೈ ಸ್ಟೆಪ್ ಹಾಕಿ ಹಾಕ್ಕೊಂಡು ಹೋಗಬೇಕು. ಇದು ಎರಡು ವರ್ಷ ಇಟ್ಟಿದ್ರೂ ಏನೂ ಆಗಲ್ಲ. ಹುಣಸೆಹಣ್ಣು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗತ್ತೆ ಹೊರತು ಏನೂ ಒಂದು ಸ್ವಲ್ಪನೂ ಕೆಟ್ಟೋಗಲ್ಲ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದು ಏನು ಫ್ರಿಜ್ನಲ್ಲೇ ಇಡಬೇಕು ಅಂತ ಏನೂ ಅವಶ್ಯಕತೆ ಏನೂ ಇಲ್ಲ. ಇದರಲ್ಲಿ ಉಪ್ಪು ಜಾಸ್ತಿ ಇದೆ ಅಂತ ಏನು ಯೋಚನೆ ಮಾಡಬೇಡಿ. ಉಪ್ಪು ನಾವು ಹುಣಸೆಹಣ್ಣು ವಾಶ್ ಮಾಡ್ತೀವಲ್ಲ, ಆವಾಗ ನೀರಿನಲ್ಲೇ ಹೊಂಟೋಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ. ಯಾರೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಮಗೆ ಗಟ್ಟಿಯಾಗಿ ಹುಣಸೆಹಣ್ಣು ಸಿಕ್ಕಿದ್ದೆಲ್ಲ, ಅದು ಮುಂಚೆ ಯೂಸ್ ಮಾಡ್ಕೊಳ್ಳಿ, ಆಮೇಲಿಂದ ಬೇರೆ ಹುಣಸೆಹಣ್ಣು ಯೂಸ್ ಮಾಡ್ಕೊಳ್ಳಿ.